ಯಾರಿಗೆ ಇತಿಹಾಸ ಗೊತ್ತಿಲ್ಲವೋ ಅವರು ಇತಿಹಾಸ ಸೃಷ್ಟಿಸಲಾರರು. ಇದು ಡಾಕ್ಟರ್ BR ambedkar ಅವರ ನುಡಿ. ಇತಿಹಾಸ ತಿಳಿದು ಇತಿಹಾಸ ಪುರುಷನಾದ ಡಾಕ್ಟರ್ ಅಂಬೇಡ್ಕರ್ ಜೀವನ ಹೂವಿನ ಹಾಸಿಗೆ ಅಲ್ಲ. ಅಂಬೇಡ್ಕರ್ ಮಹರ್ ಜನಾಂಗದಲ್ಲಿ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಅಂಬಾವಾಡೆ ಗ್ರಾಮದಲ್ಲಿ 1891ರ ಏಪ್ರಿಲ್ 14ರಂದು ಜನಿಸಿದರು. ಇವ್ರ ತಂದೆ ಹೆಸರು ರಾಮ್ಜಿ ಪಾಲ್, ತಾಯಿ ಭೀಮ್ಬಾಯಿ. ಅಂಬೇಡ್ಕರ್ ಅವರು ಇವರಿಗೆ 14ನೇ ಮಗನಾಗಿ ಜನಿಸಿದ್ರು ಮತ್ತು ಇವರೇ ಕೊನೆಯರಾಗಿದ್ರು. ಅಂಬೇಡ್ಕರ್ನ ಮೂಲ ಹೆಸರು ಭೀಮಾ. ಚಿಕ್ಕಂದಿನಿಂದಲೂ ಹಿಂದೂ ಧರ್ಮದ ವ್ಯವಸ್ಥೆಯಲ್ಲಿ ಕೀಳು ಜಾತಿಯಲ್ಲಿ ಹುಟ್ಟಿದ್ದಕ್ಕಾಗಿ ಯಾತನೆ, ನೋವು, ಅವಮಾನ ಅನುಭವಿಸಬೇಕಾಯಿತು. ಇದು ಕೋಟಿ ಕೋಟಿ ಭಾರತೀಯರ ನೋವಿನ ಅವಮಾನದ ಕತೆ. ಹಿಂದೂ ಧರ್ಮದ ಕೀಳು ಜಾತಿ ಪದ್ಧತಿಗೆ ಬೇಸತ್ತ ಕೆಲವು ಚಿಂತಕರು ಭೀಮನ ನೆರವಿಗೆ ಬಂದರು. ಅಂಥವರಲ್ಲಿ ಪೇಂಡಸೆ ಮಾಸ್ತರ್, ಅಂಬೇಡ್ಕರ್ ಮಾಸ್ತರ್ ಸೇರಿದ್ದಾರೆ. ಅಂಬೇಡ್ಕರ್ ಮಾಸ್ತರ್ ಬ್ರಾಹ್ಮಣರಾಗಿದ್ದು ಭೀಮನನ್ನ ಪ್ರೀತಿ, ವಾತ್ಸಲ್ಯ, ವಿಶ್ವಾಸದಿಂದ ನೋಡ್ಕೊಳ್ಳೋದಲ್ಲದೆ ತಮ್ಮ ಹೆಸರನ್ನ ಭೀಮನ ಹೆಸರಿಗೆ ಸೇರಿಸಿದ್ರು. ಭೀಮನ ಹೆಸರು BR ambedkar ಆಯಿತು. ಅಂಬೇಡ್ಕರ್ ಎಲ್ಫಿನ್ಸ್ಟೋನ್ ಶಿಕ್ಷಣ ಸಂಸ್ಥೆಯಲ್ಲಿ ಮೆಟ್ರಿಕ್ಯುಲೇಷನ್ ಹಾಗೂ ಕಾಲೇಜು ವಿದ್ಯಾಭ್ಯಾಸವನ್ನು ಮುಗಿಸಿ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಬರೋಡದ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್ರವರ ಸಹಾಯದಿಂದ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯಕ್ಕೆ ತೆರಳಿದರು. ರಾಜನೀತಿ, ತತ್ವಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮೊದಲಾದ ವಿಷಯಗಳಲ್ಲಿ ಆಳವಾದ ಅಧ್ಯಯನ ಮಾಡಿ 1915ರಲ್ಲಿ MA ಪದವಿ ಗಳಿಸಿದರು. ಅಂಬೇಡ್ಕರ್ ರವರಿಗೆ ಅಪರಿಮಿತವಾದ ಜ್ಞಾನದಾಹ. ಉನ್ನತ ಶಿಕ್ಷಣ ಪಡೆಯುತ್ತಿದ್ದ ಕಾಲದಲ್ಲಿ ಪ್ರತಿನಿತ್ಯ 18 ಗಂಟೆ ಕಾಲ ಅಭ್ಯಾಸ ಮಾಡ್ತಿದ್ರು. ಭಾರತಕ್ಕೆ ವಾಪಸಾಗುವ ಸಂದರ್ಭದಲ್ಲಿ 32 ಬಾಕ್ಸ್ಗಳಲ್ಲಿ ಪುಸ್ತಕಗಳನ್ನು ತಂದರು. ದೇಶ ವಿದೇಶಗಳಲ್ಲಿ ಹಲವಾರು ಕಡೆ ಪ್ರೌಢ ಪ್ರಬಂಧಗಳನ್ನು ಮಂಡಿಸಿದ್ರು ಹಾಗೂ ಡಾಕ್ಟರೇಟ್ ಪದವಿಗಳನ್ನು ಪಡೆದರು. ಅದೇ ವೇಳೆಯಲ್ಲಿ ಸಯಾಜಿರಾವ್ ಗಾಯಕ್ವಾಡ್ರವರ ಸಹಕಾರದಿಂದ ಅನ್ಟಚಬಿಲಿಟಿ ವಿರುದ್ಧ ಆಂದೋಲನವನ್ನು ಆರಂಭಿಸಿದ್ರು. ಇದು ಒಂದು ರೋಗ, ಆ ರೋಗದ ನಿರ್ನಾಮವಾಗದ ಹೊರತು ರಾಜಕೀಯ ಸ್ವಾತಂತ್ರ್ಯಕ್ಕೆ ಯಾವ ಬೆಲೆಯೂ ಇಲ್ಲ ಎಂಬುದಾಗಿ ದೇಶದ ಜನರಿಗೆ ಕರೆ ನೀಡಿದರು. ಈ ಕಾಲದಲ್ಲಿ ತಿಲಕರು, ಕರ್ಮವೀರ ಸಿಂಧೆ, ಗಾಂಧೀಜಿ ಮುಂತಾದವರು ಅಂಬೇಡ್ಕರ್ ರವರ ಅಸ್ಪೃಶ್ಯತೆ ನಿವಾರಣೆ ಹೋರಾಟಕ್ಕೆ ಬೆಂಬಲ ನೀಡಿದರು. ಆದರೆ ಗಾಂಧೀಜಿಯವರಿಗೆ ರಾಜಕೀಯ ಸ್ವಾತಂತ್ರ್ಯದ ಹೋರಾಟ ಪ್ರಮುಖವಾಗಿತ್ತು. ಪರಿಸ್ಥಿತಿಯನ್ನು ಮನಗಂಡ ಅಂಬೇಡ್ಕರ್ ತಮ್ಮ ವಿಚಾರಧಾರೆ ಹಾಗೂ ಚಳುವಳಿಗೆ ತೀವ್ರತೆಯನ್ನು ತರುವ ದೃಷ್ಟಿಯಿಂದ ಬಹಿಷ್ಕೃತ ಭಾರತ ಎಂಬ ಮರಾಠಿ ಪಾಕ್ಷಿಕ ಪತ್ರಿಕೆ ಪ್ರಾರಂಭಿಸಿದರು. 1930ರ ದಶಕದಲ್ಲಿ ಒಂದು ಕಡೆ ಗಾಂಧೀಜಿ ನೇತೃತ್ವದಲ್ಲಿ ರಾಜಕೀಯ ಸ್ವಾತಂತ್ರ್ಯ ಚಳುವಳಿ ನಡೆಯುತ್ತಿದ್ದರೆ, ಇನ್ನೊಂದು ಕಡೆ ಸಾಮಾಜಿಕ ಸಮಾನತೆಗಾಗಿ, ಸ್ವಾತಂತ್ರ್ಯಕ್ಕಾಗಿ ಅಂಬೇಡ್ಕರ್ ನೇತೃತ್ವದಲ್ಲಿ ಚಳುವಳಿ ನಡೆಯುತ್ತಿತ್ತು. ಇದೇ ವೇಳೆ ನಾಗ್ಪುರದಲ್ಲಿ ದಲಿತರ ತುಳಿತಕ್ಕೊಳಗಾದವರ ಪ್ರಥಮ ಸಮ್ಮೇಳನ ಅಂಬೇಡ್ಕರ್ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಅಂಬೇಡ್ಕರ್ ಅಭಿಮಾನಿಗಳು ಜನತಾ ಪತ್ರಿಕೆ ಆರಂಭಿಸಿದ್ರು. ಕೆಲವು ನಾಯಕರು ಅಂಬೇಡ್ಕರ್ ಹಾಗೂ ಗಾಂಧೀಜಿಯವರ ಮಧ್ಯೆ ಇದ್ದ ಭಿನ್ನಾಭಿಪ್ರಾಯಕ್ಕೆ ತೆರೆ ಎಳೆಯಲು, ರಾಜಿ ಮಾಡಿಸಲು ಪ್ರಯತ್ನಿಸಿದರು. ಈ ಮಧ್ಯೆ 1935ರಲ್ಲಿ ಅಂಬೇಡ್ಕರ್ ಅವರ ಪತ್ನಿ ರಮಾಬಾಯಿ ನಿಧನರಾದರು. ಅಂಬೇಡ್ಕರ್ ಧೀರೋದಾತ್ತವಾಗಿ ಕಷ್ಟಗಳನ್ನು ಎದುರಿಸಿ ಹೋರಾಟದಲ್ಲಿ ಮುಂದುವರೆದರು. ಭಾರತ ಸ್ವಾತಂತ್ರ್ಯ ಪಡೆದಾಗ ಜವಾಹರ್ಲಾಲ್ ನೆಹರು ಅವರ ಆಹ್ವಾನದ ಮೇರೆಗೆ ಕಾನೂನು ಸಚಿವರಾಗಿ ಕೆಲಸ ಮಾಡಿದ್ರು ಮತ್ತು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಸ್ವ ಇಚ್ಛೆಯಿಂದ ಅಂಬೇಡ್ಕರ್ 1956ರ ಅಕ್ಟೋಬರ್ 14ರಂದು ತಮ್ಮ ಇನ್ನೊಬ್ಬ ಪತ್ನಿ ಸವಿತಾ ಅಂಬೇಡ್ಕರ್ ಜೊತೆಗೂಡಿ ನಾಗ್ಪುರದಲ್ಲಿ ಬೌದ್ಧ ಧರ್ಮ ದೀಕ್ಷೆ ಪಡೆದರು. ಅದೇ ವರ್ಷ ಡಿಸೆಂಬರ್ 5ರಂದು ಗಾಸ್ಪೆಲ್ ಆಫ್ ಬುದ್ಧ ಕೃತಿ ಬರೆದು ಮುಗಿಸಿದ್ರು. ಮಾರನೇ ದಿನ ಡಿಸೆಂಬರ್ 6ರಂದು ಸಹಾಯಕ ಮುಂಜಾನೆ ಅವರನ್ನ ನೋಡಲು ಹೋದಾಗ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಪುಸ್ತಕ ಪ್ರೇಮಿಯಾದ ಅಂಬೇಡ್ಕರ್ ಅಮೂಲ್ಯವಾದ ಪುಸ್ತಕಗಳನ್ನು ತಮ್ಮ ಖಾಸಗಿ ಗ್ರಂಥಾಲಯದಲ್ಲಿ ಸಂಗ್ರಹಿಸಿದ್ದರು. ಅವರ ಭಾಷಣಗಳು ಇಂದಿಗೂ ಮಾರ್ಗದರ್ಶಿಯಾಗಿವೆ. ತುಳಿತಕ್ಕೊಳಗಾದ ಜನರಿಗೆ ಆತ್ಮವಿಶ್ವಾಸವನ್ನು, ಇತರ ಜನರಿಗೆ ಮಾನವೀಯತೆಯ ಸ್ಪರ್ಶವನ್ನು, ಮನುಷ್ಯತ್ವ ಜಾತಿಗಿಂತಲೂ ಮೇಲು ಎಂಬ ಅರಿವನ್ನು ನೀಡಿದ ಅಂಬೇಡ್ಕರ್ ಜಗತ್ತು ಕಂಡ ಮಹಾಚೇತನ.